ಸ್ವತಂತ್ರ ದಿನಾಚರಣೆ ಅಂಗವಾಗಿ ನಮಗೆ ಸ್ವತಂತ್ರ ಇಲ್ಲದೆ ಶಿಕ್ಷಣ ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಕರಾಳವಾಗಿ ಆಚರಿಸಬೇಕು ಅನ್ನತಕ್ಕಂಥ ನಿರ್ಧಾರವನ್ನು ಮಾಡಿ ರಾಜ್ಯದ ವಿವಿಧ ಜಿಲ್ಲೆ ತಾಲೂಕುಗಳಿಂದ ಇದರ ಬಗ್ಗೆ ಆಕ್ರೋಶ ವ್ಯಕ್ತ ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಮಾನ್ಯ ಶಿಕ್ಷಣ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆಯನ್ನ ಕರೆದು ಇವತ್ತು ನಮಗೆ ಏನೇನು ಸಮಸ್ಯೆಗಳಿದಾವೆ, ಅದು ಬರೀ fire safety, PWD, land conversion ಅಲ್ಲ, ಇದರ ಜೊತೆ ಅನೇಕ ಸಮಸ್ಯೆಗಳಿದ್ವು. ಅದರ ಬಗ್ಗೆ ಏನ್ ಮಾಡಬೇಕು ಅನ್ನತಕ್ಕಂಥದ್ದು, ಮತ್ತೆ ಈ ವರ್ಷ ಒಂದು ವರ್ಷ ಏನು ಆ ಮಾನ್ಯತೆ ನವೀಕರಣಕ್ಕೆ ಈ ಯಾವ್ಯಾವ ಅಂಶಗಳು ಬೇರೆ ಬೇರೆ ಇಲಾಖೆಯ ಸಂಬಂಧ ಇದೆ, ಅದರ ಜೊತೆ ಅದರ ಮಂತ್ರಿಗಳ ಜೊತೆ ಚರ್ಚೆ ಮಾಡುವುದಾಗಿ ನಿರ್ಧಾರ ತೆಗೆದುಕೊಳ್ಳಲಾಯಿತು. ಹಾಗಾಗಿ ಇಂಟರ್ನಲ್ ಇರ್ತಕ್ಕಂಥ ಎಲ್ಲ ಆ ಒಂದು ಇಲಾಖೆಗಳ ಜೊತೆ ಇದು ಸಮನ್ವಯವನ್ನ ಸಾಧಿಸಿ ಅಧಿಕಾರಿಗಳಿಗೆ ನೇರವಾಗಿ ಇದು ಎಲ್ಲವೂ ಸಾಲ್ವ್ ಆಗಬೇಕು. ಒಂದ್ ತಿಂಗಳಲ್ಲ 2 ತಿಂಗಳಾಗ್ಲಿ, ಈ ವರ್ಷ ಯಾವ್ಯಾವುದಕ್ಕೆ ರಿಯಾಯಿತಿ ಕೊಡಕ್ಕಾಗತ್ತೆ ಅದನ್ನೆಲ್ಲ ಕೊಡೋಣ. ಜೊತೆಗೆ ನ್ಯಾಯಾಲಯದ ತೀರ್ಪುಗಳು ಏನಿದಾವೆ ಅದನ್ನ ಗಮನದಲ್ಲಿಟ್ಟು ಇತರೆ ಇಲಾಖೆಗಳಿಗೂ ಅದಕ್ಕೆ ಸಂಬಂಧಪಟ್ಟಂತೆ ನಾವೇ ಮೀಡಿಯೇಟ್ ಮಾಡೋಣ ಅನ್ನತಕ್ಕಂಥ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದು ಆರೋಗ್ಯಕರವಾದ ಬೆಳವಣಿಗೆ ಆಗಿರೋದ್ರಿಂದ ಜೊತೆಗೆ ಮಾನ್ಯ ಶಿಕ್ಷಣ ಮಂತ್ರಿಗಳು ದಯವಿಟ್ಟು ಬೇರೆ ದಿನ ಬೇಕಾದ್ರೂ ಪ್ರತಿಭಟನೆ ಮಾಡಿ, ಆ ದಿನ ನೀವು ಸಂಭ್ರಮದಿಂದ ಆಚರಿಸಿ ಅನ್ನತಕ್ಕಂಥ ಮನವಿಯನ್ನ ನಾವು ಇವತ್ತು ಎಲ್ಲ ಸಂಘದ ಮುಖ್ಯಸ್ಥರೇನಿದ್ದಾರೆ ತೆಗೆದುಕೊಂಡಂತ ತೀರ್ಮಾನದ ಪ್ರಕಾರ ಅವತ್ತು ಏನು ಧ್ವಜಾರೋಹಣೆ ಸಂದರ್ಭದಲ್ಲಿ ನಾವು ಆ ಕಪ್ಪು ಪಟ್ಟಿಯನ್ನ ದೊರಸೋದು ಬೇಡ ಅನ್ನತಕ್ಕಂಥ ನಿರ್ಧಾರ ಆಗಿದೆ. ಹಾಗಾಗಿ ರಾಜ್ಯದ ಎಲ್ಲ ಸದಸ್ಯ ಸಂಘಟನೆಗಳಿಗೆ ನಾವು ಮನವಿ ಮಾಡ್ತೇವೆ, ದಯವಿಟ್ಟು ಅವತ್ತು ಸಂತೋಷದಿಂದ ಸಂಭ್ರಮದಿಂದ ಆಚರಿಸಿ ಆ ಕರಾಳ ದಿನವನ್ನ ಆಚರಿಸೋದು ಬೇಡ ಅನ್ನತಕ್ಕಂಥ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.